ಮುಂದೆ ಮುಂದೆ ಬನ್ನಿ, ಮುಂದೆ ಬನ್ನಿ.
ಒನ್ ಅವರ್ ಅರ್ಲಿ ಆಗ್ಬಿಡ್ತು. 1 ಅವರ್ ಅರ್ಲಿ.
ನಾವೆಲ್ಲ ಅಯೋಧ್ಯೆಗೆ ಹೋಗಿದ್ದ ಪ್ರವಾಸ ತುಂಬ ಚೆನ್ನಾಗಿತ್ತು. ತುಂಬ ನೀಟಾಗಿ ಎಲ್ಲ ವ್ಯವಸ್ಥೆಗಳನ್ನು ನಮ್ಮ ಅಯೋಧ್ಯೆಗೆ ಏನದು ನೀಟಾಗಿ ಕಲ್ಪಿಸ್ಕೊಟ್ಟಿದ್ರು. ಊಟ ತಿಂಡಿ ವ್ಯವಸ್ಥೆ ಆಗಲಿ ಮತ್ತೊಂದಾಗಲಿ ಎಲ್ಲ ತುಂಬ ಚೆನ್ನಾಗಿತ್ತು. ರಾಮನ ದರ್ಶನನೂ ತುಂಬ ಚೆನ್ನಾಗಿ ಮಾಡಿಸ್ಕೊಟ್ರು. ತುಂಬ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನೀವು ಎಲ್ಲ ಹೋಗ್ಬಿಟ್ಟು ಬನ್ನಿ, ತುಂಬ ಚೆನ್ನಾಗಿದೆ ರಾಮ ಮಂದಿರ.
ಯಾತ್ರೆ ತುಂಬ ಅದ್ಭುತವಾಗಿತ್ತು ಮತ್ತು ಬಹಳ ವ್ಯವಸ್ಥಿತವಾದಂಥ ಯಾತ್ರೆ ಆಗಿತ್ತು. ಅಲ್ಲಿ ಶ್ರೀರಾಮನ ದರ್ಶನ ತುಂಬ ಚೆನ್ನಾಗಾಯಿತು. ಅಯೋಧ್ಯೆಯ ಎಲ್ಲ ರಾಜ್ಯಗಳಿಂದಲೂ ಆಸ್ಥ ಯಾತ್ರೆ ಇದ್ದು ತುಂಬ ಭಕ್ತಾದಿಗಳಿದ್ದರೂ ಸಹ ಅಯೋಧ್ಯೆಯ ಮಂದಿರದ ದರ್ಶನಕ್ಕೆ ಯಾವುದೇ ರೀತಿ ತೊಂದರೆ ಆಗ್ತಿರಲಿಲ್ಲ. ಕೇವಲ ಅರ್ಧ ಗಂಟೆಯಿಂದ 1 ಗಂಟೆ ಸಮಯಕ್ಕೆ ಅಲ್ಲಿ ದರ್ಶನಕ್ಕೆ ಅವಕಾಶ ಆಗ್ತಾಯಿತ್ತು. ಮತ್ತು ಬೇರೆಲ್ಲ ದೇವಸ್ಥಾನಗಳಿಗಿಂತ ವಿಶಿಷ್ಟವಾಗಿ ದರ್ಶನದ ವ್ಯವಸ್ಥೆ ಅಯೋಧ್ಯೆಯಲ್ಲಿ ಮಾಡಲಾಗ್ತದೆ.
ಅಣ್ಣ, ಇವತ್ತು ಬಂದಿದ್ದೀರಿ ತಾವು?
ಇವತ್ತು ಮೈಸೂರಿಂದ ಹೋದಂಥ 1385 ಜನ ರಾಮ ಭಕ್ತರು ಅಯೋಧ್ಯೆಗೆ ಹೋಗಿ ಅತ್ಯಂತ ಯಶಸ್ವಿಯಾಗಿ ಯಾತ್ರೆಯನ್ನು ಮುಗಿಸಿ ದರ್ಶನವನ್ನು ಮಾಡಿ ಬಂದಿದ್ದಾರೆ. ನಮ್ಮೆಲ್ಲ ಕಾರ್ಯಕರ್ತರು ಭಾಳ ಖುಷಿಯಾಗಿದೆ. ಅವ್ರನ್ನ ಬರಮಾಡ್ಕೊಳ್ಳುವಂಥ ಕೆಲಸವನ್ನು ಬೆಳಿಗ್ಗೆ 3-4 ಆಗಿದೆ. ಒಂದು 1 ಅವರ್ ಅರ್ಲಿ ಬಂದಿದೆ ಟ್ರೈನು. ಆದರೂ ಸಹ ನಾವೆಲ್ಲರೂ ಸಹ ಬಂದು ಅವ್ರನ್ನ ಬರಮಾಡ್ಕೊಳ್ಳುವಂಥ ಕೆಲಸವನ್ನು ಮಾಡಿದ್ದೀವಿ. ಭಾಳ ಖುಷಿ ಆಗ್ತದೆ. ಎಲ್ಲರೂ ಸಹ ಎಲ್ಲ ಭಕ್ತಾದಿಗಳು ಭಾಳ ಖುಷಿಯಿಂದ ಭಗವಂತನ ಶ್ರೀರಾಮನ ದರ್ಶನವನ್ನು ಮಾಡಿ ಬಂದಿದ್ದಾರೆ. ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ವ್ಯವಸ್ಥೆಯನ್ನು ಚೆನ್ನಾಗಿ ಮಾಡಿದ್ರು ಅಂತ ವಿಚಾರವನ್ನು ಹೇಳ್ತಾ ಇದ್ದಾರೆ. ಭಾಳ ಖುಷಿ ಆಗ್ತದೆ. ಅವರೆಲ್ಲರೂ ಸಹ ಮೈಸೂರಿಗೆ ನಾನು ಸ್ವಾಗತವನ್ನು ಮಾಡ್ತಾ ಇದ್ದೀನಿ.
ದರ್ಶನವನ್ನು ಮಾಡ್ಕೊಂಡು ಬಂದಂಥ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು, ನಮ್ಮ ರಾಮ ಭಕ್ತರು ಮೈಸೂರಿಗೆ ವಾಪಸ್ ಬಂದಿದ್ದಾರೆ. ಅವರನ್ನು ಬರಮಾಡಿಕೊಳ್ಳುವಂಥ ಒಂದು ಸುಯೋಗ ನಮಗೆ ಸಿಕ್ಕಿದೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು. ಆ ಎಲ್ಲ ರಾಮ ಭಕ್ತರಿಗೆ ಹುಷಾರಾಗಿ ಬಂದಿದ್ದಾರೆ, ಅದು ಅತ್ಯಂತ ಸಂತೋಷದ ವಿಷಯ. ಆ ರೀತಿ ಎಲ್ಲ ಕಾರ್ಯಕರ್ತರನ್ನು ಬರಮಾಡ್ಕೊಳ್ತಾ ಇದ್ದೀನಿ. ನಮಸ್ಕಾರ.